Hi friends, good morning, welcome back to my YouTube channel. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಹೇಳ್ಬೇಕಂದ್ರೆ ಕಮೆಂಟ್ ಮಾಡಿ. ನಾನಿವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನಿಗೆ ಇಡ್ಲಿ ಮಾಡೋಣ ಅಂತ ಇದ್ದೀನಿ. ಅವನಿಗೆ ವೀಕ್ಲಿ ಒನ್ಸ್ ಆದರೂ ಇಡ್ಲಿ, ದೋಸೆ, ಪಡ್ಡು ಮಾಡ್ತಾಯಿರ್ತೀನಿ. ಆ ಥರದ್ದಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ರೈಸ್ ಐಟಮ್ಸ್ ಜಾಸ್ತಿ ತಿನ್ನಲ್ಲ. ಸೊ ಅದಕ್ಕಾಗಿ ಇಡ್ಲಿ ಜೊತೆಗೆ ಹೆಸರುಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಒಂದು ಕಪ್ ಹೆಸರುಬೇಳೆ, ಒಂದು ಟೊಮೆಟೊ, ಈರುಳ್ಳಿ, ಹಾಗೆ 2 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಬೇಯಿಸ್ಬಿಟ್ಟು ಒಂದು 2ರಿಂದ 3 ವಿಸಲ್ ಕುದ್ಮೇಲೆ ಅದನ್ನು ಓಪನ್ ಮಾಡಿ ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ ಒಗ್ಗರಣೆ ಹಾಕಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಒನ್ ಟೈಮ್ ಅಷ್ಟೇ ತಿನ್ನೋಕ್ಕೆ. ಇದು ಬೆಳಿಗ್ಗೆ ಮಾಡಿದರೆ ಸಂಜೆ ತಿನ್ನೋಕ್ಕಾಗಲ್ಲ, ಕೆಟ್ಟೋಗ್ಬಿಡುತ್ತೆ, ಬೇಳೆ ಸಾರಲ್ವಾ. ಸೊ ಸ್ವಲ್ಪನೇ ಮಾಡ್ತಾಯಿದ್ದೆ. ಒಂದು ಕಡೆ ಸಾಂಬಾರಿಗೆ ಬೇಯಿಸೋಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಇಡ್ಲಿಗೆ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಇಡ್ಲಿ ಸಾಂಬಾರು ಎರಡು ರೆಡಿ ಆಗುತ್ತೆ. ಮಗ ಇದನ್ನು ಚಿಕ್ಕ ಮಗ ಎದ್ದಿದ್ದಾನೆ, ಅವ್ನು ಫೋನ್ ಹಾಕಿ ಕೊಟ್ಟು ಬಂದಿದ್ದೀನಿ. ಯಾಕೋ ಇವತ್ತು ಮಲಗೇ ಇಲ್ಲ, 5:30ಗೆ ಎದ್ದಿದ್ದಾನೆ. ದಿಶು ಇನ್ನೂ ಮಲಗಿದ್ದಾನೆ. ಅವನು ಎದ್ದೇಳೋಷ್ಟೊತ್ತಿಗೆ ಬಾಕ್ಸಿಗೆಲ್ಲ ರೆಡಿ ಮಾಡಿ ಆಮೇಲೆ ಅವನ್ನ ಎಬ್ಬಿಸ್ಬೇಕು. ಒಂದು ಕಡೆ ಇಡ್ಲಿ, ಇನ್ನೊಂದು ಕಡೆ ಸಾಂಬಾರು ಬೇಯಿಸೋಕ್ಕಿಟ್ಟಿದ್ದೀನಿ. ಇವಾಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಫಸ್ಟೇ ಕಸ ಗುಡಿಸ್ಕೊಂಡು ನಿಂತ್ಬಿಟ್ರೆ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೆ ಆ ಥರ ಮಾಡೋದು ನಾನು. ನಾನು ಕಸ ಗುಡಿಸೋ ಅಷ್ಟೊತ್ತಿಗೆ ಟಿಫನ್ ರೆಡಿ ಆಗಿಬಿಡುತ್ತೆ. ಆಮೇಲೆ ಈಸಿಯಾಗಿ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಸೊ ನಮ್ಮ ಮಗನ ಬಸ್ಸು ಬೆಳಿಗ್ಗೆನೇ ಬರೋದ್ರಿಂದ ಈ ಥರ ಮಾಡ್ತೀನಿ. ಕೆಲವೊಂದು ಮಕ್ಕಳು ಸ್ಕೂಲ್ 10 ಗಂಟೆಗೆಲ್ಲ ಇದ್ದರೆ ತುಂಬ ಒಳ್ಳೆಯದು, ಈಸಿಯಾಗಿ ಮಾಡ್ಕೋಬೋದು.
ಇಡ್ಲಿ ಬೇಕಾ ದೋಸೆ ಬೇಕಾ? ದೋಸೆ ಬೇಕಾ? ನಿಮಗೆ ಬಾಕ್ಸಿಗೆ ಇಡ್ಲಿ ಮಾಡಿದೆ, ನಿಂಗೆ ದೋಸೆ ಮಾಡ್ತೀನಿ, ಓಕೆನಾ? ದೋಸೆ ಬೇಕಾ? ಹಿಡ್ಕೊ ನೀನು. ಇಲ್ಲಿ ನೀನು ಹಿಡ್ಕೊ ಮತ್ತೆ ಕೈ ಮಮ್ಮಿದು. ನನಗೆ ನಮ್ಮ ಚಿಂಟುನೇ ದೋಸೆ ಮಾಡಿಬಿಟ್ಟ.
ನಾನು ಹಾಕ್ತೀನಿ.
ನೀನು ಹಾಕೋತೀಯಾ? ಓಕೆ. ಇಲ್ಲಿ
ಅನ್ನ ಬರ.
ಅನ್ನ ಬೇಡ. ನಾನು ಸ್ಕೂಲ್ ಕಳಿಸ್ಬಾರ್ದಂತೆ. ಏನು ಮಾಡೋಣ? ನೀನು ಹೋಗ್ತೀಯ ಸ್ಕೂಲ್ಗೆ? ನೀನು ಓದ್ತೀಯಾ?
ನಾನು ಓದ್ತೀನಿ.
ಸೊ ಅಣ್ಣನ ಯೂನಿಫಾರ್ಮ್ ಹಾಕ್ಬಿಲ್ಲ ನಿನಗೆ? ಹಾಂ, ಡಿಶು ಅವನೇ ಸ್ಕೂಲ್ಗೆ ಹೋಗ್ತಾನಂತೆ, ಸುಮ್ಮನೆ ನೀನು ಬೇಡ. ನಿಂಗೂ ನಿಂಗೆ ಬೇಜಾರಾಗಿದೆಯಲ್ಲ. ಹಾಯ್.
ತಮ್ಮನೆ ಅಣ್ಣನ ಸ್ಕೂಲ್ಗೆ ಕಳ್ಸೋಕೆ ಹೋಗ್ತಾ ಇದ್ದಾನೆ. ಸ್ಕೂಲ್ ಕಳಿಸ್ಬಿಟ್ಟು ಬಂದ್ವಿ. ತಾರ್ ಮಹೇಂದ್ರ ಅಂದರೆ ತುಂಬ ಇಷ್ಟ. ಸೊ ಅಳ್ತಾ ಇದ್ದ, ಸ್ವಲ್ಪ ಹೊತ್ತು ಕೂರಿಸಿದ್ದೆ, ಒಂದು 5 ನಿಮಿಷ ಆಟ ಆಡ್ದ, ಆಮೇಲೆ ಮೇಲೆ ಕರ್ಕೊಂಡು ಹೋಗ್ಬೇಕು. ಚಿಕ್ಕ ಮಗನಿಗೆ ತುಂಬ ಕ್ರೇಜ್ ಇದೆ ಕಾರ್ದು. ಸೊ ಮನೆಗೆ ಬಂದಮೇಲೆ ಟಿಫನ್ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿದೆ. ಪೂಜೆ ಬ್ಲಾಗು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಸೊ ಮೇಲೆ ಒಣಗಾಕಕ್ಕೆ ಹೋಗ್ತಾಯಿದ್ದೀನಿ. ಸ್ಮಾಲ್ ಸ್ಮಾಲ್ ಬಟ್ಟೆ ಆದರೆ ಮನೆ ಮುಂದೆನೇ ಹಾಕಿರ್ತೀನಿ ಮಕ್ಳ ಬಟ್ಟೆ. ಸೊ ನಮ್ಮ ಹಸ್ಬೆಂಡ್ ಬಟ್ಟೆ ಬೇಗ ಆರಲ್ಲ ಅಂತ ಟೆರೆಸ್ ಮೇಲೆ ಹಾಕೋದು. ಇವಾಗ ಟೈಮ್ 1 o'clock ಆಗಿದೆ. ದಿಶನ್ನ ಕರ್ಕೊಂಬರ್ಬೇಕು. ಸೊ ಇನ್ನು ಮಲಗಿದ್ದಾನೆ ಅಂತೆ, ಹಂಗೆ ನಿಧಾನಕ್ಕೆ ಹೋಗಿ ಮಲಗಿಸ್ಬೇಕು ನನಗೆ, ಅಂದರೆ ಅಳ್ತಾನೆ.
ಏನು ಊಟ ಮಾಡಿದೆ? ಉದ್ಬಿಟ್ಟೆ ಬಂಗಾರ. ಎಲ್ಲ ಖಾಲಿ ಮಾಡಿದೀಯಾ? ಏನು ಬಾಕ್ಸಿಗೆ ಹಾಕಿತ್ತಮ್ಮ ಇವತ್ತು?
ಇಲ್ಲಿ.
ಇಡ್ಲಿ ಎಷ್ಟು ಹಾಕಿತ್ತು?
ಅಯ್ಯೋ.
ಓ, ಫಿನಿಶ್.
ಇದು ಅಪ್ಪ ಮಾಡ ಆಪಲ್.
ಆಪಲ್ ತಿಂದ? ಹ್ಞೂ ಸರಿ, ಗುಡ್ ಬಾಯ್. ಈಗೇನು ದೋಸೆ ಮಾಡಿ ತಿನ್ಸ್ಲಾ ದಿಶು? ದೋಸೆ ತಿನ್ಸ್ಲಾ ತಮ್ಮಂಗು?
ಆಪಲ್.
ದೋಸೆ ಬೇಕಾ?
ಇಲ್ಲಿ. ಅಲ್ಲಿ.
ಹಾಕಪ್ಪ ಬಬಲ್ಸ ಮತ್ತೆ.
ಸ್ವಲ್ಪ ಹೊತ್ತು ಆಟ ಆಡಿಸ್ದೆ, ದೋಸೆ ಮಾಡಿ ತಿನ್ನಿಸ್ತಾ ಇದ್ದೀನಿ.
ಮಾಡ್ತಾ ಇದ್ದೆ ಇದು ಹಿಂಗ ಮತ್ತೆ ಒಳ ಮತ್ತೆ ಹಿಂಗ್ ಮಾಡಿ ಮತ್ತೆ ಒಬ್ಬ ತೊಲ್ಲಿ.
ಊಟ ಆದಮೇಲೆ ಮತ್ತೆ ಏನೋ ಸೈಕಲ್ ಏನೋ ಆಗಿದೆ ಅಂತೆ, ರೆಡಿ ಮಾಡಿಸ್ಕೊಂಬರ್ಬೇಕು.
ಯಾರು ಚೈನ್ ಕಟ್ ಮಾಡಿದ್ದು?
ನಾನು.
ಯಾಕೆ?
ಒಳರಿ ಒಳರಿ.
ಓಡಾಡಿ ಓಡಾಡಿ ಕಟ್ಟಾಯ್ತಾ? ಈಗೇನು ಮಾಡ್ತೀಯ ಮತ್ತೆ ಸೈಕಲ್ನ? ಊಟ ಮಾಡಿ ಆಯಿತು, ಆಮೇಲೆ ರೆಡಿ ಮಾಡಿ.
ಕರಿತೀನಿ.
ಹ್ಞೂ, ಕರಿ ಮತ್ತೆ.
ದೋಸೆ ಜೊತೆ ಚಟ್ನಿ ತಿನ್ನಲ್ಲ, ಮೊಸರು ತಿಂತಾನೆ. ನೋಡಿ ಮುಖ ಎಲ್ಲ ಹೆಂಗೆ ಮಾಡ್ಕೊಂಡಿದ್ದೆ. ಐಸ್ ಕ್ರೀಮ್ ತಿಂದು ಇಬ್ಬರಿಗೂ ಸ್ವಲ್ಪ ನೆಗಡಿ ಕೆಮ್ಮು ಜಾಸ್ತಿ ಆಗಿದೆ. ಸೊ ಅದಕ್ಕಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಹೋಮ್ ರೆಮಿಡಿ ಮಾಡಿ ಕಡಿಮೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಕೈ ಎಣ್ಣೆ ಅಂದರೆ ಹರಳೆಣ್ಣೆ ಹಚ್ಕೊಂಡು ಸ್ವಲ್ಪ ಬಿಸಿ ಮಾಡಿ, ಎರಡು ಕಡೆ ಬಿಸಿ ಮಾಡಿ ಸ್ವಲ್ಪ ನತ್ತಿಗೆ ಹಾಕಿ ಹಿಂಗೆ ತಟ್ಟಿ ಒಂದು 5 ನಿಮಿಷ ಬಿಡಿ.
ಹಿಂಗೆ ಮಾಡಿದರೆ ಕೆಮ್ಮು ಕಮ್ಮಿ.
ಇದರಿಂದ ಕಫ ಕಮ್ಮಿ ಆಗುತ್ತೆ.
ಇಲ್ಲಿ
ಹರಳೆಣ್ಣೆ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಮೆಂಥೋ ಪ್ಲಸ್ ಹಚ್ಚಿ ನತ್ತಿಗೆ ಕಡಿಮೆ ಆಗುತ್ತೆ.
ಮೇಲೆ ಮೇಲೆ ಕತ್ ಮೇಲೆ ಹೇಳು ಆಯ್ತು.
ನಾನು ಇದೇ ಥರ ಮಾಡೋದು.
ಕಮ್ಮಿ ಆಯ್ತಾ?
ಯಾರ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಎಲ್ಲಿಗೆ ಹೋಗ್ತಾ ಇದೆ ಕಾರು? ರಾಮೇನಹಳ್ಳಿಗೆ. ಬೇರ್ಮಿಟ್ಟಿ. ಎಷ್ಟು ರೂಪಾಯಿ? 100 ರೂಪಾಯಿ ತಗೊಳ್ರಿ. ಬಾಯ್. ಏನು ಮಾಡ್ತಾ ಇದೀಯಾ? ಹಾಂ, ರಂಗೋಲಿ ಎಲ್ಲ ಹಾಳು ಮಾಡ್ದಾ? ಯಾಕೆ? ಯಾರು ಮಾಡಿದ್ದು? ನೀನಾ? ಯಾಕೆ ಮಾಡಿದೆ? ಎಷ್ಟು ಚೆನ್ನಾಗಿ ಮಮ್ಮಿ ರಂಗೋಲಿ ಹಾಕಿತ್ತು ತಾನೆ? ಓಯ್ ಚಿಂಟು, ಹಂಗೆಲ್ಲ ಮಾಡಬಾರ್ದು ಬಂಗಾರಿ. ಬಾ ಒಳಗೆ. ಕೈ ನೋಡಿ ಇಲ್ಲಿ, ಇಲ್ಲಿ, ಇಲ್ಲಿ ಕೈ ನೋಡೋ ಇಲ್ಲಿ. ಏನದು? ಕುಂಕುಮ. ಅಜ್ಜಿ ಬಂದ್ರೆ ಹೊಡಿತೈತಿ. ಎಲ್ಲಿ ಹೋಗ್ತಾ ಇದೀವಿ? ಅಣ್ಣ ತತ್ತ. ಅಣ್ಣ ಇಲ್ಲ ಅಂದ್ರೆ ಹೇಳೋದ? ಅಣ್ಣ ಇದ್ದಾಗ ಜಗಳಾಡ್ತಾನೆ, ಅಣ್ಣ ಕಾಟ ಕೊಡ್ತಾನೆ ಅಂತ ಕೆಳಗಡೆ ಕಳಿಸ್ತೈತೆ. ಅತ್ತನ ಹತ್ರ ಆಟ ಆಡು ಅಂತ. ಅಣ್ಣ ಬೇಕು ಅಂತ ಹೇಳ್ತಾನೆ. ಈಗ ಯಾರು ಬೇಕು? ಯಾವ ಅಣ್ಣ? ದೊಡ್ಡಣ್ಣ, ದಿಶು ಅಣ್ಣ, ದಿಶು ಬೇಬಿ.
ಸ್ವಲ್ಪ ಹೊತ್ತು ಕೆಳಗಡೆ ಆಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಅನ್ನ ನಾಳೆ ಕಳಿಸಿದ್ದೆ, ಅನ್ನ ಬೇಕು ಅಂತ ಅಳ್ತಾ ಇದ್ದ. ಹಾಗೆ ಸಾಯಂಕಾಲ ನಮ್ಮ ಹಸ್ಬೆಂಡ್ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದೆ. ತವಾ ಫಿಶ್ ಫ್ರೈಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರಂತೆ, ಫೇಮಸ್ಸು ಅಂತ ಕರ್ಕೊಂಡು ಹೋಗಿದ್ದಾರೆ.
ಇಲ್ಲಿ
ಇದು ಹೇರವಳ್ಳಿ ಕ್ರಾಸಲ್ಲಿ ರೈಟ್ ಸೈಡಲ್ಲಿ ಬರುತ್ತೆ, ಬಸ್ ಸ್ಟಾಪ್ ಪಕ್ಕದಲ್ಲೇ. ಅಷ್ಟೇ, ನಮ್ಮ ಚಿಂಟು ಬೈಕಲ್ಲೇ ಮಲಗಿಬಿಟ್ಟ. ತುಂಬ ರಶ್ ಇದೆ. ಆರ್ಡ್ರ್ ಕೊಟ್ಟಿದ್ದೀವಿ, ಆಟ ಆಡ್ತಾ ಇದ್ದಾನೆ. ಪ್ರಜ್ವಲ್ ಕಬಾಬ್ ಸೆಂಟರ್ ಅಂತ ನಿಮಗೆ ತವಾ ಫಿಶ್ ಫ್ರೈ ಮಾಡ್ತಾರೆ.
ಶಕ್ತಿ ಶಕ್ತಿ ಬರುತ್ತೆ.
ಯಾರೆಲ್ಲ ಹೇರವಳ್ಳಿ ಕ್ರಾಸ್ ಹೋಗಿ ಒಂದ್ಸತಿ ಟೇಸ್ಟ್ ಮಾಡಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ.
ತಿಂದ್ರೆ. ಹೊಟ್ಟೆ ಹಸಿತಾ ಇದೆಯಾ?
ಬಟ್ ತುಂಬ ವೇಟಿಂಗ್ ಇದೆ, ಕಾಯ್ತಾ ಇದ್ದೀವಿ. ಚಿಂಟು ಮಲಗಿದ್ದಾನೆ.
ಇಷ್ಟ ಇಲ್ಲ.
ನಾವು ಮೂರು ಜನನೇ ತಿಂದ್ವಿ, ಎರಡು ಆರ್ಡ್ರ್ ಮಾಡಿದ್ವಿ. ಹಾಗೆ ಫ್ರೂಟ್ಸ್ ಖಾಲಿಯಾಗಿತ್ತು, ಸ್ವಲ್ಪ ಫ್ರೂಟ್ಸ್ ತೊಗೊಂಡೆ. ಸ್ವಲ್ಪ ತವಾ ಫಿಶ್ ಫ್ರೈ ತಿಂದಿದ್ದೀವಿ. ಸೊ ಹಾಗಾಗಿ ಮನೆಗೆ ಹೋಗಿ ಏನು ಅಡುಗೆ ಮಾಡಲ್ಲ. ಸೊ ದಾರಿಲಿ ಏನಾದ್ರು ಎಗ್ ರೈಸ್ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಒಂದೊಳ್ಳೆ ಎಗ್ ರೈಸ್ ಸೆಂಟ್ರ್ ಹುಡುಕ್ತಾ ಇದ್ದೀವಿ. ಎಗ್ ರೈಸ್ ಅಂಗಡಿ ಸಿಕ್ತು. ಇಲ್ಲಿ ಎಗ್ ರೈಸ್ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ದೀವಿ. ವೇಟ್ ಮಾಡ್ತಾ ಇದ್ದೆ, ನಮ್ಮ ಚಿಂಟು ಇನ್ನೂ ಎದ್ದಿಲ್ಲ. ಪಾಪ ಅದು ಏನೂ ತಿಂದೇ ಇಲ್ಲ. ನಾವೇ ಮೂರು ಜನ ತಿನ್ಕೊಂಡ್ವಿ. ಇನ್ನೂ ಮಲಗೈತೆ. ಇನ್ನು ಮನೆಗೆ ಹೋಗಿ ಏನಾದ್ರು ಸ್ವಲ್ಪ ದೋಸೆನೋ ಏನೋ ತಿನ್ನಿಸ್ಬೇಕು.
ಏನು ಆಟ ಆಡ್ತಾ ಇದ್ದೀರಾ ಇಬ್ರು? ಮನೇಲಿ ಟಾಯ್ಸ್ ಇಲ್ವಾ ಆಡಕ್ಕೆ ನಿಮಗೆ? ಏ ದಿಶು, ಶೋ, ಅಜ್ಜಿ ಬಂದ್ರೆ ಹೊಡಿತೈತೆ, ಎತ್ತಿಟ್ಬಿಡು.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. ಎಲ್ರಿಗೂ ಗುಡ್ ನೈಟ್.